ಬಸವರಾಜು ಅವರು ಫ್ಲಾರೆನ್ಸ್ ಸ್ಕೂಲ್ ಅಧ್ಯಕ್ಷರು, ನಮ್ಮ ಶಿರಾ ತಾಲೂಕಿನವರೇ, ನಮ್ಮ ಪಕ್ಕದ ಹಳ್ಳಿ ಗೋಣಿಹಳ್ಳಿಯವರು, ನಮಗೆ ನನಗೂ ಸಹ ಹತ್ತಿರದ ಸಂಬಂಧಿಕರು. ಇವರು ಹುಟ್ಟು ಬಡತನದ ಕುಟುಂಬದಲ್ಲಿ ಹುಟ್ಟಿ ಬೆಂಗಳೂರಿನಲ್ಲಿ ಒಂದು ಸ್ಕೂಲಲ್ಲಿ ಉಪಾಧ್ಯಾಯರಾಗಿ ಸೇವೆ ಸಲ್ಲಿಸ್ಕೊಂಡು ತಮ್ಮ ವರ್ಚಸ್ಸು ಬೆಳೆಸ್ಕೊಂಡು ಅಲ್ಲೊಂದು ಸ್ಕೂಲ್ ಮಾಡಿ, ಬರಗೂರಿಗೆ ಬಂದು ಇಲ್ಲಿ ಒಂದು ಸ್ಕೂಲ್ ಮಾಡಿ ನಮ್ಮ ಜನಾಂಗಕ್ಕೂ ಈ ಸಮಾಜಕ್ಕೂ ಶೈಕ್ಷಣಿಕವಾಗಿ ದೊಡ್ಡ ಕೊಡುಗೆಯನ್ನು ನೀಡಿದ್ದಾರೆ. ಅವತ್ತು ಇವು ಅವರು ಇವತ್ತು ಐವತ್ತೇಳು ವರ್ಷಗಳನ್ನು ಪೂರೈಸಿ ಐವತ್ತೆಂಟು ವರ್ಷಕ್ಕೆ ಕಾ ಪಾದಾರ್ಪಣೆ ಮಾಡ್ತಿದ್ದಾರೆ. ಅವರಿಗೆ ನಮ್ಮ ಜನಾಂಗದ ಪರವಾಗಿ, ನಮ್ಮ ಕುಂಚಿಟಿಗರ ಸಂಘ ಶಿರಾ ಇದರ ಪರವಾಗಿ ಮತ್ತು ನಮ್ಮ ನಿಮ್ಮೆಲ್ಲರ ಪರವಾಗಿ ಹಾರ್ದಿಕವಾದಂಥ ಸ್ವಾಗತವನ್ನು ಬಯಸ್ತೀನಿ.
ನಮಸ್ಕಾರ. ಇವತ್ತಿನ ದಿನ ನಮ್ಮ ಗೋಣಿಹಳ್ಳಿ ಬಸವರಾಜ್ ಅವರು ಏನು ತಮ್ಮ ಐವತ್ತೇಳನೇ ವರ್ಷವನ್ನ ಪೂರೈಸಿ ಐವತ್ತೆಂಟನೇ ವಸಂತಕ್ಕೆ ಕಾಲಿಡ್ತಾ ಇದ್ದಾರೆ. ಅವ್ರಿಗೆ ಎಲ್ಲರ ಪರವಾಗಿ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸೋದಕ್ಕೆ ನಾನು ಇಚ್ಛೆ ಪಡ್ತೇನೆ. ಅದೇ ರೀತಿ ಬಸವರಾಜ್ ಅವರು ಮೂಲ ರೈತ ಕುಟುಂಬದಲ್ಲಿ ಗೋಣಿಹಳ್ಳಿ ಗೋಣಿಹಳ್ಳಿಯಲ್ಲಿ ಜನಿಸಿ ಇವತ್ತು ಬೆಂಗಳೂರಿನಲ್ಲೂ ಕೂಡ ಒಂದು ಸಂಸ್ಥೆ ವಿದ್ಯಾಸಂಸ್ಥೆಯನ್ನ ಮಾಡಿ, ಪ್ರಮುಖವಾಗಿ ಮುಖ್ಯವಾಗಿ ಹೇಳ್ಬೇಕು ಅಂತಂದ್ರೆ ಅವರು ಏನೋ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳೇ, ಅದರಲ್ಲೂ ಕೂಡ ನಮ್ಮ ಏನು ಹುಲಿಕುಂಟೆ ಹೋಬಳಿ ಭಾಗದಲ್ಲಿ ಏನಾದ್ರೂ ನಾನು ಒಂದು ಸೇವೆ ಸಲ್ಲಿಸಬೇಕು, ಬಡ ವಿದ್ಯಾರ್ಥಿಗಳಿಗೆ ನಾನು ಏನಾದ್ರೂ ಅನುಕೂಲ ಮಾಡ್ಬೇಕು ಅನ್ನೋ ಉದ್ದೇಶದಿಂದ ಸುಮಾರು ಒಂದು ಹತ್ತು ವರ್ಷ ಆಯ್ತಲ್ಲ ಸರ್, ಹನ್ನ ಹನ್ನೊಂದು ವರ್ಷದ ಇಂಚೆ ಬರಗೂರಿನಲ್ಲಿ ಒಂದು ಪ್ರತಿಷ್ಠಿತ ಫ್ಲಾರೆನ್ಸ್ ವಿದ್ಯಾಸಂಸ್ಥೆಯನ್ನ ಸಂಸ್ಥಾಪಕ ಅಧ್ಯಕ್ಷರಾಗಿ ಕಾರ್ಯವನ್ನ ಕಾರ್ಯವನ್ನ ನಿರ್ವಹಿಸ ಅಲ್ಲಿ ಬಡ ವಿದ್ಯಾರ್ಥಿಗಳಿಗೆ ನಿಜವಾಗ್ಲೂ ಕೂಡ ತುಂಬಾ ಅವ್ರದೇ ಆದಂತ ಒಂದು ಸೇವೆಯನ್ನ ಇವತ್ತು ಕೊಡ್ತಾ ಬಂದಿದ್ದಾರೆ.
ಹಾಂ, ಹನ್ನೊಂದು ವರ್ಷ ಕಂಪ್ಲೀಟ್.
ಈ ಒಂದು ಸಣ್ಣದ ಸಂದರ್ಭದಲ್ಲಿ ಅವರ ಮುಂದಿನ ಏನು ಆಸೆಗಳು ಈಡೇರ್ಲಿ ಈ ಸಂದರ್ಭದಲ್ಲಿ ಅಂತ ನಾನು ಹೇಳ್ತಾ ಮತ್ತೊಮ್ಮೆ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ತಿಳಿಸ್ತೀನಿ.
ಬಡ ಕುಟುಂಬದಲ್ಲಿ ಬಂದಂಥವ್ರು ಗ್ರಾಮೀಣ ಭಾಗದಲ್ಲಿ ಶಿಕ್ಷಣ ಸಂಸ್ಥೆಗಳನ್ನ ನಿರ್ಮಾಣ ಮಾಡಿದ್ದೀರಾ. ಇಷ್ಟೊಂದು ಅಭಿಮಾನಿಗಳು, ಈ ನಿರೀಕ್ಷೆ ಇತ್ತ ಸರ್? ಎಲ್ಲೋ ಒಂದು ಕಡೆ ಗ್ರಾಮೀಣ ಭಾಗದಿಂದ ಬಂದಂಥವ್ರು ಇವತ್ತು ಇಷ್ಟರ ಮಟ್ಟಿಗೆ ಹೆಸರು ಮಾಡಬೇಕು ಅಂದರೆ ಪ್ರತಿಯೊಬ್ಬ ರಾಜಕಾರಣಿಗಳ ಹುಟ್ಟುಹಬ್ಬನೂ ಕೂಡ ನಾನು ಗಮನಿಸ್ತಾ ಇದ್ದೆ ಮತ್ತು ಇಲ್ಲಿ ಮಾತಾಡಿದಂತಹ ನಿಮ್ಮ ಅಭಿಮಾನಿಗಳ ಮಾತನ್ನು ಕೂಡ ಗಮನಿಸಿದೆ. ಬಟ್ ಎಲ್ಲೋ ಒಂದು ಕಡೆ ಇಂತಹ ವ್ಯಕ್ತಿ ನಮ್ಮ ಸಿರಾದಲ್ಲಿ ಇದಾರ ಅನ್ನೋದು ಇಲ್ಲಿ ಪರಿಚಯನೇ ಆಗಲಿಲ್ವಾ ಜನತೆಗೆ ಅನ್ನೋದು.
ಇಲ್ಲ, ಆ್ಯಕ್ಚುಲಿ ನೀವು ಕೇಳಿದ ಹಾಗೆ ಇವ್ರು ಯಾರು ನನ್ನ ಅಭಿಮಾನಿಗಳಲ್ಲ, ಇವರೆಲ್ಲ ನನ್ನ ಸನ್ಮಿತ್ರರು. ಇವರು ಅಭಿಮಾನಿಗಳನ್ನ ಸೃಷ್ಟಿ ಮಾಡೋಷ್ಟು ದೊಡ್ಡ ಮಟ್ಟದಲ್ಲಿ ನಾನೇನು ಬೆಳೆದಿಲ್ಲ. ಏನೋ ಸಮಾಜಮುಖಿಯಾಗಿ ಮಾಡ್ಬೇಕಂತಂದೇಳಿ ನಾನು ಸಾಮಾಜಿಕ ಕೈಂಕರ್ಯದಲ್ಲಿ ತೊಡಗಿಸ್ಕೊಂಡಿದ್ದೀನಿ. ಇಲ್ಲಿರ್ತಕ್ಕಂಥವರೆಲ್ಲ ನನ್ನ ಸಹೋದರ ಸಹೋದರ ಮತ್ತು ಸನ್ಮಿತ್ರರು ಅಷ್ಟೇ. ಹಾಗಾಗಿ ಒಂದು ಒಳ್ಳೆತನಕ್ಕೆ ಯಾವತ್ತಿದ್ರೂ ಬೆಲೆ ಗೌರವ ಸಿಕ್ಕೇ ಸಿಗುತ್ತಲ್ಲ ಅಂತೇಳಿ ನಿಧಾನ ಆದರೂ ಪರವಾಗಿಲ್ಲ, ಒಳ್ಳೆತನಕ್ಕೆ ಗೌರವ ಸಿಕ್ಕೇ ಸಿಗುತ್ತೆ ಅನ್ನೋದು ನನ್ನ ಅಭಿಲಾಷೆ.
ಶಿಕ್ಷಣ ಗ್ರಾಮೀಣ ಭಾಗದಲ್ಲಿ ಸಿ ಬಿ ಎಸ್ ಸಿ ಅನ್ನೋ ಒಂದು ಫ್ಲಾರೆನ್ಸ್ ಶಾಲೆಯನ್ನು ಮೊದಲ ಬಾರಿಗೆ ಓಪನ್ ಮಾಡಿದವರು ನೀವು, ಏನು ಹೇಳ್ತೀರಾ ಸರ್?
ಖಂಡಿತ. ಯಾಕಂತ ಹೇಳಿದ್ರೆ ಇವತ್ತು ನಮ್ಮೆಲ್ಲ ಸಮಸ್ಯೆಗಳಿಗೆ ಮೂಲ ಪರಿಹಾರ ಅಂತ ಹೇಳಿದ್ರೆ ಎಜುಕೇಷನ್. ಯಾಕಂದ್ರೆ ಇದಕ್ಕೆ ನಾನೇ ಜೀವಂತ ಉದಾಹರಣೆ. ಹಳ್ಳಿಗಾಡಿನಲ್ಲಿ ಹುಟ್ಟಿ ಬೆಳೆದು ಕುರಿ ಹಸು ಎಮ್ಮೆ ಮೇಯಿಸ್ಕೊಂಡಿದ್ದವನು, ರಜಾ ದಿನಗಳಲ್ಲಿ ಮಾಮೂಲಿ ದೊಡ್ಡ ಶ್ರೀಮಂತರ ಮನೆಯಲ್ಲಿ ಕೂಲಿ ಕೆಲಸಕ್ಕೆ ಹೋಗ್ತಿದ್ದವರು ನಾವೆಲ್ಲ. ಕೂಲಿ ಕೆಲಸ ಅಂದ್ರೆ ದುಡ್ಡು ಸಿಗುತ್ತೆ ಅನ್ನೋದಕ್ಕಿಂತ ಬಿಸಿ ಬಿಸಿ ಊಟ ಕೊಡ್ತಾರೆ ಅಂತ. ಇದು ಈ ಮಟ್ಟದಲ್ಲಿ ಬೆಳ್ಕೊಂಡು ಬಂದವರು ನಮಗೆ ನನಗೆ ಎಜುಕೇಷನಿಂದ ನನಗೆ ಪರಿಹಾರ ಸಿಕ್ಕಿದೆ. ವಿದ್ಯಾಭ್ಯಾಸ ಅಂತಕ್ಕಂಥದ್ದು ಯಾವ ಯಾವುದೇ ಒಬ್ಬ ಬಡ ವ್ಯಕ್ತಿನೂ ಕೂಡ ಯಾವ ಮಟ್ಟಕ್ಕೆ ಬೇಕಾದರೂ ಕೊಂಡೊಯ್ಬೋದು ಅನ್ನೋದಕ್ಕೆ ನಾನೇ ಉದಾಹರಣೆ. ಹಾಗಾಗಿ ಎಲ್ರಿಗೂ ಅದನ್ನೇ ಹೇಳೋದು, ನಮ್ಮೆಲ್ಲ ಮೂಲ ಪರಿಹಾರಕ್ಕೆ, ಸಮಸ್ಯೆಗಳಿಗೆ ಶಿಕ್ಷಣ ಒಂದೇ ಪರಿಹಾರ ಅಂತಂದೇಳಿ ನನ್ನ ಒಂದು ತತ್ವ, ಅದು ಅದೇ ನನ್ನ ಸಿದ್ಧಾಂತ. ಹಾಗಾಗಿ ಆ ನಿಟ್ಟಲ್ಲಿ ನಾನು ಸಾರ್ಥಕತೆಯನ್ನು ಕಂಡಿದ್ದೀನಿ, ಒಂದು ಪ್ರಾಮಾಣಿಕವಾದ ಪ್ರಯತ್ನ ಮಾಡ್ತಾ ಇದ್ದೀನಿ. ಸಾಕಷ್ಟು ಬಡ ಕುಟುಂಬಗಳಿಗೆ ಅನುಕೂಲ ಆಗಲಿ ಅನುಕೂಲ ಆಗಲಿ ಅನ್ನೋ ಉದ್ದೇಶ ಅಷ್ಟೇ. ಇದರಲ್ಲಿ ಬೇರೆ ಇನ್ನೇನು ಯಾವುದೇ ರೀತಿಯ ಅಭಿಲಾಷೆ ಆಕಾಂಕ್ಷೆ ನನ್ನದಿಲ್ಲ.
Okay, thank you sir. Sir, ಇಷ್ಟೊಂದು ಹೊತ್ತವರು ಈ ರೀತಿ ಆಚರಿಸ್ಕೊಂಡಿದ್ದೀರಾ ಸರ್?
ಇನ್ನು ನಮ್ಮ ಭಾಗದಲ್ಲಿ ಸಿರಾ ತಾಲೂಕಲ್ಲಿ ಈ ಮಟ್ಟದ ಒಂದು ನಿಜವಾಗ್ಲೂ ಕೂಡ ನನಗೆ ಹೃದಯ ತುಂಬಿ ಬರ್ತಾ ಇದೆ. ಇಷ್ಟೊಂದೆಲ್ಲ ಎಲ್ಲ ಸರ್ವ ಪಕ್ಷಗಳ ದೊಡ್ಡ ದೊಡ್ಡ ಮುಖಂಡರು, ನಾನೆಲ್ಲ ರಾಜಕೀಯದಲ್ಲಿ ನಾನೇನಿಲ್ಲ, ಸಣ್ಣ ಪುಟ್ಟದಲ್ಲಿ ಯಾವತ್ತೋ ಎಲೆಕ್ಷನ್ ಟೈಮಲ್ಲಿ ಅವರು ಇವ್ರ ಜೊತೆಯಲ್ಲಿ ನಮ್ಮಂದ್ರೆ ಓಡಾಡ್ಕೊಂಡಿದ್ದಂಥವನು. ಸಂಪೂರ್ಣವಾಗಿ ನಾನೇ ರಾಜಕೀಯದಲ್ಲಿ ತೊಡಗಿಸ್ಕೊಂಡವನಲ್ಲ. ಆದರೂ ಕೂಡ ಎಲ್ಲ ಸರ್ವ ಪಕ್ಷಗಳ ದೊಡ್ಡ ದೊಡ್ಡ ಮುಖಂಡರುಗಳು ಬಂದು ನನ್ನ ಈ ಹುಟ್ಟುಹಬ್ಬವನ್ನು ಬಹಳ ವಿಜೃಂಭಣೆಯಿಂದ ಆಚರಿಸಿ ಆಶೀರ್ವಾದ ಮಾಡಿದ್ದಾರೆ. ಅವರೆಲ್ಲರಿಗೂ ಕೂಡ ನನ್ನ ಹೃದಯಪೂರ್ವಕವಾದಂತಹ ಒಂದು ಧನ್ಯವಾದಗಳನ್ನು ಈ ಮೂಲಕ ಸಮರ್ಪಣೆ ಮಾಡಲಿಕ್ಕೆ ಇಷ್ಟ.
ಸರ್ವ ಪಕ್ಷದ ರಾಜಕೀಯ ಮುಖಂಡರು ಕೂಡ ಬಂದಿದ್ದಾರೆ. ಎಲ್ಲೋ ಒಂದ್ ಕಡೆ ರಾಜಕೀಯಕ್ಕೆ ಏನಾದರೂ
ರಾಜಕೀಯದ ಆ ರೀತಿ ನಾನು ಆಲೋಚನೆ ಮಾಡಿಲ್ಲ. ನನ್ನ ಎರಡು ಸಂಸ್ಥೆಗಳಿದೆ, ಆ ಸಂಸ್ಥೆಗಳನ್ನು ಇನ್ನಷ್ಟು ಮೇಲ್ಮಟ್ಟಕ್ಕೆ ಬೆಳೆಸಬೇಕು. ಮತ್ತು ಇನ್ನೊಂದು ಇವೆರಡಕ್ಕಿಂತ ಇನ್ನೂ ದೊಡ್ಡದಾದಂತಹ ಒಂದು ಶಿಕ್ಷಣ ಸಂಸ್ಥೆ ತ ಮಾಡಬೇಕಂತಂದೇಳಿ ನನ್ನ ಮಗನ ಅಭಿಲಾಷೆ. ಹಾಗಾಗಿ ಇನ್ನೂ ಇದೇ ಕ್ಷೇತ್ರದಲ್ಲಿ ಮುಂದುವರಿಯೋಣ ಅಂತಂದೇಳಿ ನನ್ನ
ಅಂದ್ರೆ ನಿಮ್ಮ ಮೊದಲ ಆದ್ಯತೆ ಶಿಕ್ಷಣಕ್ಕೆ ಮಾತ್ರ.
ಶಿಕ್ಷಣಕ್ಕೆ ಮೊದಲನೇದು ಕಟ್ಟ ಕಡೆದು ಅದೇ ಅಂತಂದೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಓಕೆ, thank you.
ಮುಂದಿನ ದಿನಗಳಲ್ಲಿ ಏನಾಗುತ್ತೆ ಅಂತಂದೇಳಿ ದೇವರಿಗೆ ಗೊತ್ತು.
Okay, thank you.
ಯಲ್ಗೊಂಡೇಗೌಡರು ನಮ್ಮ ಅಧ್ಯಕ್ಷರಾದಂಥ ಮುಕುಂದಪ್ಪನವ್ರು ಹೇಳ್ದಂಗೆ, ಯಾವುದೇ ಒಬ್ಬ ವ್ಯಕ್ತಿ ಬಡತನದಲ್ಲಿ ಹುಟ್ಟಿ ಬಡತನ ಅನುಭವಿಸಿ ಆ ನೋವು ನಲುವುಗಳನ್ನೆಲ್ಲ ಅನುಭವಿಸಿ ಸಮಾಜದಲ್ಲಿ ಮುಂದೆ ಮುಖ್ಯವಾಹಿನಿಗೆ ಬರ್ತಾನೋ ಅವನಿಗೆ ಆ ಬಡತನದ ಮಹತ್ವ ಏನು ಅಂತ ಗೊತ್ತಿರುತ್ತೆ.
Thank you.
ಆ ದಿಕ್ಕಿನಲ್ಲಿ ಬಸವರಾಜ್ ಅವರು ಚಿಕ್ಕ ವಯಸ್ಸಿನಲ್ಲೇ ಬಡತನ ಅನುಭವಿಸಿ ಇವತ್ತು ಹೆಸರಾಂತ ಹೆಬ್ಬಾಳದಲ್ಲಿ ಒಂದು ಕಾನ್ವೆಂಟ್ ಪ್ರಾರಂಭಿಸಿ, ಬರಗೂರಲ್ಲೂ ಒಂದು ಸ್ಕೂಲು ಪ್ರಾರಂಭಿಸಿ ಸ್ಥಾಪಿಸಿ ಅವರು ಒಳ್ಳೆ ಮಕ್ಕಳಿಗೆ ಶಿಕ್ಷಣ ಕೊಡೋದ್ರ ಜೊತೆಗೆ ಮುಂದಿನ ದಿನಗಳಲ್ಲಿ ಅವರಿಗೆ ದೇವರು ಆರೋಗ್ಯ, ಅಧಿಕಾರ ಜೊತೆಗೆ ಶ್ರೀಮಂತಿಕೆಯನ್ನು ಕೊಟ್ಟು ಬಡವರ ಸೇವೆ ಮಾಡೋಂಥ ಒಂದು ಆಶೀರ್ವಾದ ಮಾಡಲಿ ಮತ್ತು ಬಡ ವಿದ್ಯಾವಂತರಿಗೆ ಅವ್ರ ಕೈಲಾದ ಮಟ್ಟಕ್ಕೆ ಒಂದು ಶಿಕ್ಷಣವನ್ನು ಕೊಡೋಂಥ ಒಂದು ಅದೃಷ್ಟನ ದಯಪಾಲಿಸಲಿ ಅಂತ ನಿಮ್ಮೆಲ್ಲರ ಪರವಾಗಿ ದೇವರಲ್ಲಿ ಪ್ರಾರ್ಥಿಸಿ ನನ್ನ ಮಾತು ಮುಗಿಸ್ತೀನಿ.